ತುಂಬ ಊಟ, ತಿಂಡಿ, ಫ್ರೀ ಎಜುಕೇಶನ್ ಎಲ್ಲ ಕೊಡ್ತಾರೆ. ಅದಕ್ಕೆ ಇವ್ರನ್ನ ದೇವರಂತ ಕರೀತಾರೆ.
ಮೊದಲನೇದಾಗಿ ಗ್ಲೋಬಲ್ ಅಕಾಡೆಮಿ ಸ್ಕೂಲಿಂದ ಬಂದಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ನಮ್ಮ ಆಶ್ರಮದ ಬಗ್ಗೆ ಎಷ್ಟು ಜನರಿಗೆ ಗೊತ್ತು ಇಲ್ಲಿ? ಯಾರಾದ್ರೂ ಮುಂಚೆ ನೋಡಿದೀರಾ? ಇಲ್ಲಿರೋರಲ್ಲಿ ಯಾರಿಗೂ ಗೊತ್ತಿಲ್ಲ. ಯೂಟ್ಯೂಬ್ ಅಲ್ಲಿ ನೋಡಿ. ನೀವು ನೋಡಿದ್ದೀರಾ? ನೀವು ನೋಡಿಲ್ಲ ಅಲ್ವಾ? ಈ ಆಶ್ರಮ ಹೇಗೆ ಅಂತ ಹೇಳಿದ್ರೆ, ಬೀದಿ ಬದಿಯಲ್ಲಿ, ಕನ್ನಡ ಬರುತ್ತಲ್ವ ಎಲ್ಲರಿಗೂ? ಸೊ ಬೀದಿ ಬದಿಯಲ್ಲಿ ಎಷ್ಟೋ ಜನ ಅನಾಥವಾಗಿ ಮಲಗ್ತಾ ಇರ್ತಾರೆ. ಅಂಥವ್ರನ್ನ ಕರ್ಕೊಂಡು ಬಂದು ಯಾರು ಇಲ್ಲ ಅಂದವ್ರಿಗೆ ನಾವು ಅವ್ರಿಗೆ ಆಶ್ರಯನ ಕೊಟ್ಟಿದೀವಿ. ಸೊ ಇಲ್ಲಿ ತಂದೆ ತಾಯಿಗಳನ್ನ ಸರಿಯಾಗಿ ನೋಡ್ಕೊಳ್ಳದೆ ಬೀದಿ ಬಿಟ್ಟಂತವ್ರು ಇಲ್ಲಿ ಆಶ್ರಯ ಪಡೆದಿದ್ದಾರೆ. ಇವರೆಲ್ಲ ಅನಾಥರು ಅನ್ನೋದಕ್ಕಿಂತ ಹೆಚ್ಚಾಗಿ ದೇವ್ರ ಮಕ್ಕಳು ಅಂತ ನಾವು ಹೇಳ್ತಾ ಇದೀವಿ. ಸೊ ಕರ್ನಾಟಕದಲ್ಲಿ ಯಾವುದೇ ಸರ್ಕಾರದ ಅನುದಾನಗಳನ್ನ ತಗೊಳ್ಳದೆ, ಯಾವುದೇ ಗಣ್ಯ ವ್ಯಕ್ತಿಗಳ ಹತ್ರ ಹೋಗಿ ಕೈ ಚಾಚದೆ, ಆಶ್ರಮದ ಹೆಸರಲ್ಲಿ ಟೆಲಿಕಾಲಿಂಗ್ ಮಾಡದೆ, ಓಮಿನಿ ಕಳಿಸಿ ಕಲೆಕ್ಷನ್ ಮಾಡದೆ, ಕೇವಲ ಜನರು ತಂದ್ಕೊಟ್ಟಂತ ಫಂಡ್ ಇಂದ ಇವತ್ತು 120 ಜನ ಇಲ್ಲಿ ಊಟ ಮಾಡ್ತಾ ಇದ್ದಾರೆ. ಸೊ ನಾನೊಬ್ಬ ಟ್ಯಾಕ್ಸಿ ಡ್ರೈವರ್ ಆಗಿ ಈ ಒಂದು ಕೆಲಸವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಇರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳನ್ನ ನೋಡ್ಕೊಳ್ಳುವಂತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದೀನಿ. ಇವತ್ತಿನ ಯುವಕರಲ್ಲಿ ಒಂದು ಜಾಗೃತಿ ಮೂಡಿಸುವಂತ ಉದ್ದೇಶ ನಂದು. ಸೊ ಯುವಕರಿಗೆ ಏನಾಗ್ತಾ ಇದೆ ಅಂದ್ರೆ, ತಂದೆ ತಾಯಿ ಮೇಲೆ ಗೌರವ, ಕಾಳಜಿ, ಪ್ರೀತಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನಿಮ್ಮನ್ನೆಲ್ಲ ಸಾಕೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ, ಯಾವ ಬ್ಯಾಂಕ್ ಅಲ್ಲಿ ಫೈನಾನ್ಸ್ ತಗೊಂಡಿರ್ತಾರೆ ಅಥವಾ ಯಾವ ಬ್ಯಾಂಕ್ ಅಲ್ಲಿ ಲೋನ್ ಮಾಡಿರ್ತಾರೆ, ಅದೆಲ್ಲ ಯಾವ್ದು ನಿಮಗೆ ಗೊತ್ತಿರೋದಿಲ್ಲ. ಸೊ ತುಂಬಾ ಕಷ್ಟಪಟ್ಟು ನಿಮ್ಮನ್ನ ಓದಿಸಿ, ಒಳ್ಳೆ ಕೆಲಸ ಕೊಡಿಸಿ, ವಿದೇಶಕ್ಕೆಲ್ಲ ಕಳಿಸ್ತಾರೆ. ಆದ್ರೆ ಕೊನೆಗಾಲದಲ್ಲಿ ನೀವು ಅವ್ರನ್ನ ಆಶ್ರಮಕ್ಕೆ ತಂದು ಬಿಟ್ಕೊಡ್ತೀರಾ. ಸೊ ಅಂತ ಒಂದು ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗ್ತಾ ಇದೆ. ಆ ರೀತಿ ಆಗಬಾರ್ದು. ನಮ್ಗೆ ವಿದ್ಯೆ ಸ್ವಲ್ಪ ಕಮ್ಮಿ ಆದ್ರೂ ಪರವಾಗಿಲ್ಲ, ಸಂಸ್ಕಾರವನ್ನ ಯಾವುದೇ ಕಾರಣಕ್ಕೂ ನಾವು ಕಮ್ಮಿ ಮಾಡ್ಕೋಬಾರ್ದು. ನಮ್ಗೆ ವಿದ್ಯೆ ಕಮ್ಮಿ ಆದ್ರೆ ಜೀವನ ಮಾಡೋದಕ್ಕೆ ಸಾವಿರ ದಾರಿ ಇದೆ, ಆದ್ರೆ ಸಂಸ್ಕಾರ ಕಮ್ಮಿ ಆಗ್ಬಿಟ್ರೆ ತುಂಬಾ ಕಷ್ಟ. ಸೊ ಹಾಗಾಗಿ ಯಾರು ಕೂಡ ತಂದೆ ತಾಯಿನ ಬೀದಿಗೆ ಬಿಡಬೇಡಿ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಮ್ಮ ಒಂದು ಆಶ್ರಮಕ್ಕೆ ಬಂದಿದ್ದಕ್ಕೆ ತುಂಬಾ thank you. ಇವಾಗ ಇಲ್ಲಿರೋರ್ನೆಲ್ಲ ನೋಡಿ ತಮ್ಗೆ ಏನ್ ಅನಿಸ್ತಾ ಇದೆ ಅಂತ ಯಾರಾದ್ರೂ ತಾವು ಬೇಕಾದ್ರೆ ಮಾತಾಡ್ಬೋದು. ನಿಮ್ಮಲ್ಲಿ ಡೌಟ್ ಏನಾದ್ರೂ ಇದ್ರೆ, ಅಂದ್ರೆ ಈಗ ನನಗೊಂದು 32 ವರ್ಷ, ಈ 32 ವರ್ಷದಲ್ಲಿ ಇವತ್ತು 120, ಈಗ ಒಂದು ಮನೆಯಲ್ಲಿ ಒಂದು ಅಪ್ಪ ಅಮ್ಮ ಅಥವಾ ಒಂದು ಅಜ್ಜ ಅಜ್ಜಿ ಇದ್ರೆ ಅಥವಾ ಒಬ್ಬ ಮಗ ಇದ್ರೆ ನೋಡ್ಕೊಳಕ್ಕಾಗಲ್ಲ. 120 ಜನ ಇಲ್ಲಿ ಊಟ ಮಾಡ್ತಿದ್ದಾರೆ ಅಂದ್ರೆ ನಿಮ್ಗೆ ಕೆಲವೊಂದು ಕ್ವಶನ್ಸ್ ಇದ್ರು ಕೂಡ ಡೈರೆಕ್ಟ್ ಆಗಿ ಕೇಳ್ಬೋದು, ಅದಕ್ಕೆ ನಾನು ನೇರವಾಗಿ ಆನ್ಸರ್ ಮಾಡ್ತೀನಿ. ನಿಮ್ಮಲ್ಲಿ ಏನೇ ಡೌಟ್ಸ್ ಇದ್ರು ಅಥವಾ ಇದ್ರ ಬಗ್ಗೆ ಏನೇ ಮಾಹಿತಿ ಬೇಕಿದ್ರು ಕೇಳ್ಬೋದು ಸರ್.
ಇವಾಗ 120 ಜನನ ನೀವು ನೋಡ್ಕೋತಾ ಇದ್ದೀರಾ, ಹೇಗೆ ಸಾಧ್ಯ ಆಗುತ್ತೆ ಅದು?
ಸರ್, ಸಾಧ್ಯ ಆಗಲ್ಲ ಅನ್ನೋದು ಏನೂ ಇಲ್ಲ ಈ ಪ್ರಪಂಚದಲ್ಲಿ. ನೋಡಿ, ಕಷ್ಟಪಟ್ಟರೆ ಸುಖ ಖಂಡಿತ ಸಿಗುತ್ತೆ. ಹಾಗೆ ನಾವು ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು. ಯಾರು ಏನೋ ಮಾಡ್ತಾರೆ, ನಮ್ ಬಾಸ್ ಮಾಡ್ತಾರೆ, ನಮ್ ಗುರು ಮಾಡ್ತಾರೆ, ಧೈರ್ಯ ಇರ್ಬೇಕು, ಏನಾದ್ರು ಒಂದು ಸಾಧನೆ ಮಾಡ್ತೀವಿ ಅಂತ. ಆ ಒಂದು ಗುರಿಯನ್ನ ನಾವ್ ಇಟ್ಕೊಂಡು ಹೊರಟ್ರೆ, ನಮ್ಮ ಫೋಕಸ್ ಒಂದ್ ಕಡೆ ಕರೆಕ್ಟ್ ಆಗಿದ್ರೆ, ಸಾವಿರ ಅಡ್ಡ ರೂಟ್ಗಳು ಬಂದ್ರು ಅಲ್ಲಿ ಫೋಕಸ್ ಮಾಡಿದ್ರೆ, ಕೇವಲ ನಮ್ಮ ಗುರಿ ಕಡೆ ಗಮನ ಇದ್ರೆ ಖಂಡಿತವಾಗ್ಲೂ ಯಾವುದು ಅಸಾಧ್ಯವಾದ ಕೆಲಸ ಈ ಕರ್ನಾಟಕದಲ್ಲಿ ಇಲ್ಲ ಸರ್, ಮಾಡ್ಬೋದು.
ಇಲ್ಲಿರೋ ಪೇರೆಂಟ್ ನೋಡೋಕೆ ಮಕ್ಕಳು ಬರ್ತಾರಾ ಇಲ್ಲ?
ಖಂಡಿತ ಬರಲ್ಲ ಸರ್. ಯಾಕೆ ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥವ್ರು ನಾನ್ ನೋಡ್ದಂಗೆ, ನಾನು ಆಶ್ರಮ ಶುರು ಮಾಡಿ 6-7 ವರ್ಷ ಆಗ್ತಾ ಇದೆ. ಸೊ ಬರೋರು ಯಾರಾದ್ರೂ ಹುಡ್ಕೊಂಡ್ ಬರ್ತಾರೆ ಅಂದ್ರೆ, ಒಂದು ಅವ್ರ ಹೆಸರಲ್ಲಿ ಆಸ್ತಿ ಇರ್ಬೇಕು, ಇಲ್ಲ ಅಂದ್ರೆ ಇನ್ಸೂರೆನ್ಸ್ ಇರ್ಬೇಕು, ಇಲ್ಲ ಅಂದ್ರೆ FD ಇಟ್ಟಿರ್ಬೇಕು. ಕೊನೆಯದಾಗಿ ಆಸ್ತಿ ಇದ್ರೆ ಸತ್ ಮೇಲೂ ಕೂಡ ಬರ್ತಾರೆ. ಕಾರಣ ಏನಂದ್ರೆ ಡೆತ್ ಸರ್ಟಿಫಿಕೇಟ್ ಬೇಕಾಗಿರುತ್ತೆ, ಅದೊಂದಕ್ಕೆ ಬರ್ತಾರೆ ಸರ್. ಇಲ್ಲ ಅಂದ್ರೆ ಯಾಕೆ ಬರಲ್ಲ ಅಂದ್ರೆ, ಇವರೆಲ್ಲ ಮುಗೀತು, ಇವ್ರ ಕೈಲಿ ಏನು ಆಗಲ್ಲ, ಇವ್ರನ್ನ ಕರ್ಕೊಂಡು ಹೋದ್ರೆ ನಾವೇ ನೋಡ್ಕೊಬೇಕು, ನಾವೇ ಊಟ ಕೊಡ್ಬೇಕು, ನಾವೇ ಅವ್ರದ್ದು A to Z ನೋಡ್ಕೊಬೇಕಾಗಿರೋದ್ರಿಂದ ಯಾರೂ ಬರೋದಿಲ್ಲ. ಆಶ್ರಮ ಇದೆಯಲ್ಲ ಬಿಡು, ಅಲ್ಲೇ ಇಲ್ಲಿ ಸತ್ತಾಗ ನೋಡ್ಕೊಳ್ಳೋಣ ಅನ್ನೋ ಮೆಂಟಾಲಿಟಿಲಿ ಸಾಕಷ್ಟು ಜನ ಇದ್ದಾರೆ. ಯಾರಿಗಾದ್ರು ಡೌಟ್ ಇದೆಯಾ? ಈ ಮತ್ತೆ ಅಷ್ಟು ದೂರದಿಂದ ಬಂದಿದ್ರ, ತಿಳ್ಕೊಳಕ್ಕೆ ತಾನೇ ಬಂದಿರೋದು. ಸೊ ಆಯ್ತು, ನಿಮ್ಗೊಂದು ಆಪ್ಷನ್ ಕೊಡ್ತೀನಿ. ಇಲ್ಲಿರ್ತಕ್ಕಂಥವ್ರಿಗೆ ನಿಮ್ಗೊಂದು 10 ನಿಮಿಷ ಟೈಮ್ ಕೊಡ್ತೀನಿ. ಯಾರ್ಯಾರ ಹತ್ರ ಏನೇನ್ ಮಾಹಿತಿ ಸಿಗುತ್ತೆ ದಯವಿಟ್ಟು ನೀವು ಕೇಳಿ ತಿಳ್ಕೊಬೇಕು. ಅವ್ರು ಯಾಕೆ ಇಷ್ಟು ಕಷ್ಟದಲ್ಲಿದ್ದಾರೆ, ಯಾಕೆ ಇಲ್ಲಿಗೆ ಬಂದ್ರು, ಅರ್ಥ ಆಗ್ತಿದ್ಯಾ? ನಿಮ್ಗೊಂದು 10 ನಿಮಿಷ ಟೈಮ್ ಕೊಡ್ತೀನಿ. ಅದ್ರಲ್ಲಿ ನಿಮ್ಗೆ ಏನ್ ಅನಿಸ್ತು ಅಭಿಪ್ರಾಯ ದಯವಿಟ್ಟು ತಿಳಿಸಿ. 10 ನಿಮಿಷದಲ್ಲಿ ದಯವಿಟ್ಟು.
ಯಾಕೆ ಇಲ್ಲಿದ್ದೀರಾ? ಯಾಕೆಂದ್ರೆ ಇದನ್ನೆಲ್ಲ ನಾನು ಯಾಕೆ ಮಾಡಿಸ್ತಾ ಇದೀನಿ ಅಂದ್ರೆ ನಿಮ್ಗೆ ಜೀವನಕ್ಕೊಂದು ಅರ್ಥ ಸಿಗ್ಲಿ, ಇಲ್ಲಿ ಬಂದಿದ್ದಕ್ಕೊಂದು ಅರ್ಥ ಸಿಗ್ಲಿ. ಇದೇ ಹೆಸರಲ್ಲಿ ನಿಮ್ಗೆ ಪಿಕ್ನಿಕ್ ಕರ್ಕೊಂಡು ಹೋಗ್ಬೋದಾಗಿತ್ತು, ಯಾವ್ದಾರ ಮಾಲ್ ಕರ್ಕೊಂಡೋಗಿ ಪಿಜ್ಜಾ ಬರ್ಗರ್ ಕರ್ಕೊಂಡೋಗಿ ತಿನ್ಸಿ ಕರ್ಕೊಂಡ್ ಬರ್ಬೋದಾಗಿತ್ತು. ಒಂದ್ ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಮಾಹಿತಿಗಳು ತಿಳ್ಕೊಳ್ಳಿ ಅಂತ ಹೇಳಿ ನಿಮ್ಮನ್ನ ಕರ್ಕೊಂಡ್ ಬಂದಿರೋದು, ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ. ಹಂಗಾಗಿ ಅಲ್ವಾ? ಸೊ ಪ್ರತಿಯೊಬ್ರು ನಿಮ್ಗೆ ಯಾರನ್ನ ಮಾತಾಡ್ಸ್ಬೇಕು ಅನ್ಸುತ್ತೆ ಅವ್ರ ಹತ್ರ ಹೋಗಿ ಮಾತಾಡ್ಸಿ, ಅವರ ಕಷ್ಟ ಸುಖವನ್ನ ಕೇಳಿ, ಅವ್ರು ಅವ್ರಿಗೆ ಅವರಲ್ಲಿ ಏನು ನಿಮ್ಗೆ ಇಷ್ಟ ಆಯ್ತು ಅಥವಾ ಅವ್ರು ಏನ್ ನಿಮ್ಗೆ ಹೇಳಿದ್ರು ಅದನ್ನ ನೀವು ನಂಗೆ ತಿಳಿಸಿ ದಯವಿಟ್ಟು. ಇಲ್ಲಿಂದ ಶುರು ಮಾಡಿ. ಕೇಳಪ್ಪ. ಈಗ ಅವ್ನ್ ತಲೆ ಇಂಜುರಿ ಆಗಿದೆ ಅಲ್ವಾ, ಯಾಕೆ ಹಂಗಾಯ್ತು? ಅದಕ್ಕೆ ಅವನ್ ದುರಹಂಕಾರನೇ ಕಾರಣ ಆಯ್ತಾ? ನಾನು ಹೇಳ್ತಾ ಇದ್ದೀನಲ್ಲ, ಅವ್ನ್ ದುರಹಂಕಾರನೇ ಕಾರಣ.
Is attitude king.
ಎಷ್ಟೋ ಜನ ವೆಹಿಕಲ್ ಹೆಲ್ಮೆಟ್ ಇಲ್ಲದೆ ಓಡಿಸ್ತಾರಲ್ವಾ? ಸೊ ಯಾಕೆ ಅವನ್ ತಲೆ ಹಂಗಾಯ್ತು, ಅವ್ನ್ ಯಾಕೆ ಅವ್ನು ಇವಾಗ ಏನಕ್ಕೆ ಇಲ್ಲಿ ಆಶ್ರಮದಲ್ಲಿ ಇದ್ದಾನೆ, ಅದ್ರ ಬಗ್ಗೆನೂ ಕೇಳ್ಬೋದು.
ನನಗೆ ಆಕ್ಸಿಡೆಂಟ್ ಆಗಿತ್ತಮ್ಮ. ಆಕ್ಸಿಡೆಂಟ್, ನಾನೊಬ್ಬ ಡ್ರೈವರ್. ಸುಮಾರು ಒಂದು ಇಲ್ಲಿ ಆರಂಭ ಯಶವಂತಪುರದಲ್ಲಿ ಕೆಲಸ ಮಾಡ್ತಿದ್ದೆ.
ಜೋರ ಮಾತಾಡು.
ಆವಾಗ ಆಯಿತು, ಹೆಬ್ಬಾಳದ ಹತ್ರ ಆಯ್ತು ಆಕ್ಸಿಡೆಂಟು. ಸುಮಾರು ವರ್ಷದಿಂದ ಅಣ್ಣನ ಥರ ಇದ್ದೀನಿ ನಾನು. ನನ್ನ ಮದುವೆ ಆಗಿ ಇಬ್ಬರು ಮಕ್ಕಳು. ನನಗೆ ಆಕ್ಸಿಡೆಂಟ್ ಆದಮೇಲೆ ಬರಲೇ ಇಲ್ಲ ಯಾರು. ಆವತ್ತಿಂದ ಇವತ್ತಿನವರೆಗೂ ಅಣ್ಣ ಅಣ್ಣ ಅಂದರೆ ಬೇರೆ.
ನೋಡಮ್ಮ ತಾಯಿ, ನಮಗೆ ನಿಮ್ಮ ಹೆಸರು ಗೊತ್ತಿಲ್ಲ. ಅಲ್ಲಿ ಕಾಣಿಸ್ತಾ ಇದ್ದಲ್ಲ ಆ ದೇವರು, ಯಾರನ್ನು ನೋಡಿಲ್ಲ. ದೇವ್ರ ರೂಪದಲ್ಲಿ ನಮ್ಮ ಯೋಗೇಶ್ವರವರು, ನಮ್ಮ ಮಂಜಕ್ಕವರು, ಅವ್ರನ್ನ ನಾವು ನೋಡಿದ್ದೀವಿ. ನಾವು 5 ತಿಂಗಳಾಯ್ತು ಇಲ್ಲಿ ಬಂದು. ಯಾವ ಸ್ನೇಹಿತರು ಬಂದಿಲ್ಲ. ನಮ್ಮ ತಂದೆ ತಾಯಿ ತೀರೋದ್ರು. ನಮಗೆ ಅಪ್ಪ ಅಮ್ಮ ಅಂದರೆ ಯೋಗೇಶಣ್ಣ, ಮಂಜಮ್ಮ ಅವರು.
Companies I respect to God. All companies I respect to God. Companies I respect. Infosys I also. Coca-Cola my company only. Infosys my company only. Next Mirinda my company only. Pepsi my company only. I sold to to
ಬಾಬಾ ಶ್ಲೋಕ,
Bank all myself only. The SBI myself only. Surendra Bank of
ಬಾಬಾ ಶ್ಲೋಕ ಶ್ಲೋಕ.
SBI I am owner only. Andhra Bank I am owner only. Andhra Bank Hyderabad I am owner only. Hyderabad my name only. Bengaluru my name only. Bar name. Bar name. My name Hyderabad, Surendra. Yeah, City Bank my name only. Slogan. Slogan means Jawaharlal Nehru slogan I told. After I exam, class father. Eighth.
ನಮ್ಮಲ್ಲಿ ಇರ್ತಕ್ಕಂಥದ್ನೇ ಫುಲ್ಲು ಕೊಡ್ಬೇಕಂತ ಏನಿಲ್ಲ. ಈಗ ನಮ್ಮ ಹತ್ರ ಒಂದು 100 ರುಪೀಸ್ ನೋಟ್ ಇದೆ. ಆ 100 ರುಪೀಸ್ನೇ ಯಾರಿಗೋ ದಾನ ಮಾಡ್ಬೇಕು ಅಂತ ಯಾವ ದೇವ್ರು ಹೇಳಿಲ್ಲ. ಆ 100 ರುಪೀಸ್ ಅಲ್ಲಿ 1 ರುಪಿನ ನೀವು ಇನ್ನೊಬ್ರು ಕೊಡ್ಬೋದು. ಅದ್ರಲ್ಲಿ ಸಿಗೋ ತೃಪ್ತಿನೇ ಬೇರೆ. ನೀವು ಯಾರಾದ್ರೂ ಹಸ್ಕೊಂಡಿರೋಂಥವ್ರಿಗೆ ಒಂದು ಊಟ ಕೊಡಿ ಸಾಕು. ನೀವು ನಿಮ್ ಫ್ರೆಂಡ್ಸ್ಗೆ 100 ರೂಪಾಯಿ ಕೊಡಿ, ಅವ್ನು ನಿಮ್ಗೊಂದು thanks ಹೇಳಲ್ಲ ಏನಿಲ್ಲ, ಓಕೆ ಮಚ್ಚ ಅಂತಾನೆ. ಆದ್ರೆ ಹಸ್ಕೊಂಡಿರೋರ್ಗೆ ಒಂದು ಊಟ ಕೊಟ್ರೆ ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ ಅಂತಾನೆ ಹೇಳೋದು ಅವ್ರು. ಸೊ ಹಂಗೆ ಕಷ್ಟದಲ್ಲಿರೋಂಥವ್ರಿಗೆ ಸಹಾಯ ಮಾಡೋದನ್ನ ಪ್ರತಿಯೊಬ್ಬರು ಕಲ್ತ್ಕೋಬೇಕು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬೆಳ್ಳಿ ಅಂತ. ಆಮೇಲೆ ನಾನಿಲ್ಲಿ ಬಂದಾದ್ಮೇಲೆ ಎಲ್ಲರ ಕಷ್ಟ ಏನು, ಯಾಕೆ ಅಳ್ತಾ ಇದ್ದೀರಾ ಅಂತ ಎಲ್ಲ ಗೊತ್ತಾಯಿತು. ಆಮೇಲೆ ಇವರು ದೇವ್ರಿಗಿಂತ ಹೆಚ್ಚು ಮತ್ತು ಊಟ ತಿಂಡಿ ಎಲ್ಲ ಸರಿಯಾಗಿ ಮಾಡ್ತಾ ಇದ್ದೀರಾ, ಮೊದಲಿಗಿಂತ ಇವಾಗ ತುಂಬ ಚೆನ್ನಾಗಿದ್ದೀರಾ ಅಂತ ಗೊತ್ತಾಯಿತು.
ಸೂಪರ್, ಇವರು ಚೆನ್ನಾಗಿ ಸ್ಟಡಿ ಮಾಡಿದ್ದಾರೆ. Thank you so much, ಒಳ್ಳೇದಾಗ್ಲಿ, ಒಳ್ಳೆ ಮಾಹಿತಿ ಕೊಟ್ರಿ. ನೆಕ್ಸ್ಟ್, ಈಗ ಇಷ್ಟು ಜನ ಎಲ್ಲರನ್ನೂ ಮಾತಾಡ್ಸಿದ್ರಿ, ನಿಮ್ಗೆ ಇಷ್ಟು ಫ್ರೀಡಮ್ ಬಿಟ್ಟೆ. ಸೊ ಒಬ್ಬೊಬ್ರದ್ದು ಏನ್ ತಿಳ್ಕೊಂಡ್ರಿ ನೀವು?
ಸುಮ್ಮನೆ ವಾಲ್ಯೂಮ್ ಕಡಿಮೆ ಮಾಡು.
ಎಲ್ಲರದ್ದು ಕಷ್ಟಗಳನ್ನ ಕೇಳಿಸ್ಕೊಂಡು ಮುಂದೆ ನಾನು ಆ ಕಷ್ಟಗಳಿಗೆ ಕಾರಣ ಆಗ್ಬಾರ್ದು ಅನ್ನೋದು ನನ್ನ ತಲೆಯಲ್ಲಿ ಅಷ್ಟೇ.
ಕೆಳಗಡೆ ಹಾಂ ಮಾಡು.
Thank you. ಇವ್ರು ಏನ್ ಹೇಳಿದ್ರು ಅಂದ್ರೆ, ಇಲ್ಲಿ ಇರ್ತಕ್ಕಂಥವ್ರು ಎಲ್ಲಾ ಕಷ್ಟ ನಾನು ನೋಡಿದೆ, ನೆಕ್ಸ್ಟ್ ಈ ರೀತಿ ಕಷ್ಟಗಳನ್ನ ನಮ್ಮ ತಂದೆ ತಾಯಿ ಕೊಡೋದಕ್ಕೆ ಕಾರಣ ನಾನು ಆಗ್ಬಾರ್ದು ಅಂತ ಹೇಳ್ತಿದ್ದೀರಾ, ಕರೆಕ್ಟಾ? Thank you sir, thank you.
ಹೋಯ್ತು ಸರ್.
So ಇಲ್ಲಿರೋರ್ಗೆಲ್ಲರಿಗೂ ಊಟದ ವ್ಯವಸ್ಥೆ ಮಾಡೋದಕ್ಕೆ ನೋಡಿ, ನಾನೇನು ಗೌರ್ಮೆಂಟ್ ಎಂಪ್ಲಾಯಿ ಮಗ ಅಲ್ಲ, ಅಥವಾ ನಮಗೇನು ಆಸ್ತಿ ಇಲ್ಲ, ಅಥವಾ ನಮ್ಮಪ್ಪ ಏನು ಬೇಜಾನ್ ಆಸ್ತಿ ಸಂಪಾದನೆ ಮಾಡಿಲ್ಲ, ದುಡ್ಡು ಸಂಪಾದನೆ ಮಾಡಿಲ್ಲ. ಬಟ್ ಆದ್ರೆ ಈ ಥರದವ್ರಿಗೆಲ್ಲ ಸಹಾಯ ಮಾಡ್ಬೇಕಂತ ಮನ್ಸಿದೆ. ಮನ್ಸಿರೋದಕ್ಕೆ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಸಪೋರ್ಟ್ ಮಾಡೋ ಹೊತ್ತಿಗೆ ಇವತ್ತು 120 ಜನ ಇದ್ದಾರೆ. 120 ಜನರದ್ದು ಕಷ್ಟ ಕೇಳಿದ್ರೆ ತುಂಬಾ ವಿಭಿನ್ನ ವಿಚಿತ್ರ. ಇವರೆಲ್ಲ ಏನಂದ್ರೆ ಮಕ್ಕಳನ್ನ ಚೆನ್ನಾಗಿ ಸಾಕಿ ಎಲ್ಲರನ್ನೂ ಒಳ್ಳೆ ವಿದ್ಯಾವಂತರನ್ನ ಮಾಡಿ, ಒಳ್ಳೆ ಆಸ್ತಿ ಸಂಪಾದನೆ ಮಾಡಿ, ಮನೆ ಕಟ್ಕೊಟ್ಟು ಮದುವೆ ಮಾಡಿ ಎಲ್ಲ ಮಾಡಿರ್ತಾರೆ. ಬಟ್ ಕೊನೆಯದಾಗಿ ಅವ್ರು ಸಾಯುವಾಗ ಅವ್ರಿಗೆ ಒಂದು ಹೊತ್ತು ಊಟ ಕೊಡಲ್ಲ ಮಕ್ಕಳು. ಎಷ್ಟು ಬೇಜಾರಾಗುತ್ತಲ್ಲ. ಸೊ ಅದಾಗಬಾರ್ದು. ಈಗ ನೀವು ಇಷ್ಟು ಜನ ಬಂದಿದ್ದೀರಾ, ಈ ಇಷ್ಟು ಜನದಲ್ಲಿ ಒಬ್ಬರು ಬದಲಾದ್ರೆ ನಂಗೆ ತುಂಬಾ ಸಂತೋಷ. ನಾನು ಹೇಳೋದು ಇಷ್ಟೇ, ಇಷ್ಟು ಜನರು ಬದಲಾಗ್ಲಿ ಅನ್ನೋದು ನನ್ನ ಉದ್ದೇಶ. ಬಟ್ ಆದ್ರೆ ನೀವು ಇಷ್ಟು ಜನರಲ್ಲಿ ಒಬ್ಬರು ಬದಲಾಗಿ ನಿಮ್ಮ ತಂದೆ ತಾಯಿ ಬಗ್ಗೆ ಕಾಳಜಿ, ಪ್ರೀತಿಯಿಂದ ಮನೆಗೆ ಹೋದಾಗ ಅವ್ರನ್ನ ಪ್ರೀತಿಯಿಂದ ಮಾತಾಡ್ಸೋದಾಗಿರ್ಬೋದು, ಅವ್ರ ಹತ್ರ ನಡ್ಕೊಳ್ಳೋ ರೀತಿ ಆಗಿರ್ಬೋದು, ಅದೆಲ್ಲ ಬದಲಾದ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಒಳ್ಳೇದು. ಎಲ್ಲರೂ ಚೆನ್ನಾಗಿರ್ತೀರ ಲೈಫಲ್ಲಿ. ಯಾವತ್ತೂ ನೀವು ಯಾವುದೇ ದೇವ್ರಿಗೆ ಹೋಗಿ ಕೈ ಮುಗಿದು ಅಲ್ಲಿ ತುಪ್ಪದ ಅಭಿಷೇಕ ಮಾಡಿಸಿ ಹೂವಿನ ಅಲಂಕಾರ ಮಾಡಿ ನೀವು ಏನೇ ಬೇಡ್ಕೊಂಡ್ರು ತಂದೆ ತಾಯಿ ಆಶೀರ್ವಾದದ ಮುಂದೆ ಅದು ಯಾವುದೂ ನಿಮ್ಗಿಲ್ಲ. ಸೊ ತಂದೆ ತಾಯಿಗೆ ಬೆಲೆ ಫಸ್ಟ್, ಗುರು ಹಿರಿಯರಿಗೆ, ನಿಮ್ಗೆ ಯಾರು ನಿಮ್ಗೆ ಶಿಕ್ಷಣ ಕೊಡ್ತಿದ್ದಾರೆ, ನಿಮ್ಗೆ ಯಾರು ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅವ್ರಿಗೆ ರೆಸ್ಪೆಕ್ಟ್ ಮಾಡಿ, ಓಕೆನಾ? Thank you. ಇರ್ಬೋದು. ಸೊ ಎಷ್ಟೋ ಜನ ಅವರ ಶಾಲೆಯಲ್ಲಿ ಉಚಿತವಾಗಿ ವಿದ್ಯಾಭ್ಯಾಸನ ಪಡೆದಂಥವ್ರು. ಸೊ ಸರಿಸುಮಾರು ಇವತ್ತಿಗೂ 16,000 ಜನ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನ ಕೊಡ್ತಿರುವಂತವ್ರು. ಒಂದು ಟೈಮ್ಗೆ 16,000 ಜನ ಅವರ ಮಠದಲ್ಲಿ ಊಟ ಮಾಡ್ತಾರೆ. ಕಲಿಯುಗದ ದೇವರು, ನಾವು ವಿಗ್ರಹ ಮಾತ್ರ ನೋಡಿದೀವಿ, ಅದು ಕಲ್ಲಾಗಿರತ್ತೆ. ಇವರು ನಡೆದಾಡೋ ದೇವರು. ಸೊ ಇವ್ರನ್ನ ನೋಡಿಲ್ಲ ಅಂದ್ರೆ ದಯವಿಟ್ಟು ಅದು ನೀವು ಒಂದ್ಸತಿ ಹೋಗಿ ನೋಡ್ಬೇಕಲ್ಲಿ. ಒಂದ್ಸತಿ ದಯವಿಟ್ಟು ಅದಕ್ಕೆ ಅವಕಾಶ ಮಾಡ್ಕೊಡಿ ಸರ್ ನಿಮ್ ಶಾಲೆಯಿಂದ. ಸಿದ್ಧಗಂಗೆ ಮಠಕ್ಕೆ ಕರ್ಕೊಂಡೋಗಿ ನೋಡಿ, ಎಷ್ಟೋ ವಿದ್ಯಾರ್ಥಿಗಳು ಗೊತ್ತಿಲ್ಲ ಅಂದ್ರೆ ಅದು ಬಹಳ ನೋವಾಗುತ್ತೆ. ಸೊ ಒಂದ್ಸತಿ ಕರ್ಕೊಂಡೋಗಿ ದಯವಿಟ್ಟು ಅವ್ರ ಬಗ್ಗೆ ತಿಳ್ಕೊಳ್ಳಿ. ಅಥವಾ ಬುಕ್ ಇದೆ, ಅದು ಯೂಟ್ಯೂಬ್, ಇನ್ಸ್ಟಾಗ್ರಾಮು ಯಾವ್ದ್ರಲ್ಲಿ ನೋಡಿದ್ರು ಅವ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಯಾಕಂದ್ರೆ ಇವ್ರ ಬಗ್ಗೆ ತಿಳ್ಕೊಬೇಕು ನೀವು ನಿಜವಾಗ್ಲೂ. ಕಲಿಯುಗದಲ್ಲಿ ನಡೆದಾಡುವ ದೇವರವರು. ಸೊ ಅವರ ಇನ್ಸ್ಪಿರೇಷನ್ ಇಂದಾನೇ ನಾವು ಈ ಕೆಲಸ ಮಾಡ್ತಿರೋದು. Thank you.
ಊಟ, ತಿಂಡಿ, ಹಾಗೆ ಎಜುಕೇಶನ್ಸ್ ಎಲ್ಲ ಕೊಡ್ತಾರೆ. ಆಮೇಲೆ ಇವರು ನಡೆದಾಡುವ ದೇವರು ಅನ್ಬೋದು. ಆಮೇಲೆ ತುಂಬ ಊಟ, ತಿಂಡಿ, ಫ್ರೀ ಎಜುಕೇಶನ್ ಎಲ್ಲ ಕೊಡ್ತಾರೆ. ಅದಕ್ಕೆ ಇವ್ರನ್ನ ದೇವರಂತ ಕರೀತಾರೆ.